ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಕೆಆರ್ ನಗರ ಮತ್ತು ಸಾಲಿಗ್ರಾಮ ತಾಲೂಕುಗಳಿಗೆ ರಾಜನಹಳ್ಳಿ ವಾಲ್ಮೀಕಿ ಮಹಾಮಠದ ಪ್ರಸನ್ನ ನಂದಪುರಿ ಸ್ವಾಮೀಜಿ ಭೇಟಿ ನೀಡಿ ಅವಳಿ ತಾಲೂಕಿನ ನಾಯಕ ಸಮಾಜದ ಮುಖಂಡರನ್ನು ಭೇಟಿಯಾಗಿ ಫೆಬ್ರವರಿ ಮೊದಲನೇ ವಾರದಲ್ಲಿ ನಡೆಯಲಿರುವ ವಾಲ್ಮೀಕಿ ಜಾತ್ರೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದರು. ಕೆಆರ್ ನಗರ ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಪೂರ್ವಭಾವಿ ಸಭೆ ನಡೆಸಿ ಸಮಾಜದ ಎಲ್ಲ ಮುಖಂಡರನ್ನು ಜಾತ್ರೆಗೆ ಆಹ್ವಾನ ಮಾಡಿದರು. ಕೆಆರ್ ನಗರ ನಾಯಕರ ಸಂಘದ ಅಧ್ಯಕ್ಷ ನರಸಿಂಹ ನಾಯಕ ಮತ್ತು ಸಾಲಿಗ್ರಾಮ ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷ ಮಹಾದೇವ ಸಿಸಿ ಸ್ವಾಮೀಜಿ ಅವರನ್ನು ಸ್ವಾಗತಿಸಿದರು. ನಂತರ ಮುಖಂಡರು ಸನ್ಮಾನಿಸಿದರು. ನ್ಯೂಸ್ ಸಿಸಿಟಿವಿ ಕನ್ನಡ, ಮೈಸೂರು.
ನಮ್ಮ ತಾಲೂಕಿನ ಸ್ವಲ್ಪ ಕಮ್ಮಿ ಆಯಿತು. ಅದಲ್ಲದೆ ಈಗ ಹೋದ ಸಾರಿ ನಾವು 2 ವರ್ಷ 3 ವರ್ಷಗಳ ಕಾಲ ಭಾಳ ಚೆನ್ನಾಗಿ ಸ್ವಾಮೀಜಿಯವರಿಗೆಲ್ಲ ಹೊರಗಡೆ ಎಲ್ಲ ಹೋಗಿ ಎತ್ತಿ 20,000 ಏನೋ ಮತ್ತು ಪ್ರಥಮವಾಗಿ ಕೊಟ್ಟಂಥದ್ದು ನಾವು. ಈಗ ನೋಡಿದ್ರೆ ಅದೆಲ್ಲ 57, 58, 60,000 ರೂಪಾಯಿ ಒಳಗೆ ನಿಂತಿದೆ ಇದು. ಆದ್ದರಿಂದ ನಾವೆಲ್ಲ ಇಲ್ಲಿ ಬಂದಿದ್ದೀರಿ, ನಿಮ್ಗೇನು ನಾವು ಹೇಳ್ಬೇಕಾದ್ದೇನಿಲ್ಲ. ಜಾತ್ರೆ ಯಾತಕ್ಕೆ ಮಾಡ್ತಾ ಇದ್ದಾರೆ ಬುದ್ಧಿಯವರು ಅಂದರೆ, ಒಂದು ಈ ಸಮಾಜನ ಜಿಲ್ಲೆ ರಾಜ್ಯದಲ್ಲಿ ಎತ್ತಿ ತೋರಬೇಕು.
ಭಾಳ ಪ್ರಮುಖವಾಗಿ ನಮಗೆ ಅದು ಮಾನದಂಡ ಡೇಟು ಸ್ವಲ್ಪ ವ್ಯತ್ಯಾಸ ಆಗ್ತದೆ. ತಾವೆಲ್ಲರೂ ಕೂಡ ನಮ್ಮ ಅವಳಿ ತಾಲೂಕು, ಕೆ ಆರ್ ನಗರ ತಾಲೂಕು ಮತ್ತು ಸಾಲಿಗ್ರಾಮ ತಾಲೂಕು, ಒಟ್ಟು ಅಖಂಡ ತಾಲೂಕಿನಲ್ಲಿ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ತಾವೆಲ್ಲ ಆಚರಣೆ ಮಾಡ್ತಕ್ಕಂಥ ನಮ್ಮ ಕೆ ಆರ್ ನಗರ ಮತ್ತು ರಾಜ್ಯದ ನಾಯಕರು ನಾವು ಜಯಂತಿ ಬಂದಾಗ ನಮ್ಮ ತಾಲೂಕಿನಲ್ಲಿ ಇಡೀ ರಾಜ್ಯದ ನಾಯಕರು ಒಂದು ಕಡೆ ಸೇರ್ಕೋಬೇಕಲ್ಲ. ನಮ್ಮ ತಾಲೂಕಿನಲ್ಲಿ ವರ್ಷಕ್ಕೊಂದ್ಸಲ ನಾವು ನಮಗಿರ್ತಕ್ಕಂಥ ಸಣ್ಣ ಪುಟ್ಟ ವ್ಯತ್ಯಾಸ ಮರೆತು ನಮ್ಮ ಗುರುವಿನ ಜಯಂತಿ ಬಂದ.